ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತೊಂದು ಒಳ್ಳೆ ಲಡ್ಡು ಮಾಡುವ, ಬೇಗ ಮಾಡೋದು, ರುಚಿಯಾಗಿರುತ್ತೆ, ಆದರೆ ತುಂಬ ಈಸಿ ಸಹ. ಹೇಗೆ ಮಾಡೋದು ಅಂತ ನೋಡುವ ಬನ್ನಿ. ನೋಡಿ, ನಾನು ಸ್ವಲ್ಪ ನೆಲಗಡಲೆ ತಗೊಂಡಿದ್ದೀನಿ. ನೆಲಗಡಲೆಯನ್ನು ನಾವು ಫ್ರೈ ಮಾಡುವ, ಅದರ ಸಿಪ್ಪೆ ಎಲ್ಲ ತೆಗೆದಿಟ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ಅಂತ ಫ್ರೈ ಮಾಡೋದು. ಅದು ಸ್ವಲ್ಪ ಕಲರ್ ಚೇಂಜ್ ಆಗಿ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೆ ನೆಲಗಡಲೆ ಫ್ರೈ ಮಾಡಿಕೊಳ್ಳುವ. ನೋಡಿ, ಈ ಥರ ಆಗಿದೆ. ಈ ಥರ ಆಗುವಾಗೆ ಫ್ರೈ ಮಾಡ್ಕೊಂಡು ಒಂದು ಪ್ಲೇಟಿಗೆ ತೆಗೆದುಕೊಳ್ಳುವ. ಇದು ತಣ್ಣಗಾದ ನಂತರ ಇದರ ಸಿಪ್ಪೆ ತೆಗೆದಿಟ್ಕೊಳ್ಳುವ. ಈಗ ನಾನು ಸ್ವಲ್ಪ ಪುಟಾಣಿ ಕಡಲೆ ಹಾಕ್ಕೊಳ್ತೀನಿ. ನಿಮಗೆ ಮನೆಯಲ್ಲಿ ಯಾವುದೆಲ್ಲ ಉಂಟು, ನಿಮ್ಗೆ ಏನೆಲ್ಲ ಟೇಸ್ಟ್ ಆಗ್ತದೆ ಅದನ್ನು ಬೇಕಾದ್ರೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಪುಟಾಣಿ ಕಡಲೆ ಹಾಕ್ತೀನಿ, ಒಳ್ಳೊಳ್ಳೆ ಟೇಸ್ಟ್ ಕೊಡ್ತದೆ ಅಂತ ಇದು. ಇದನ್ನು ಸಹ ಫ್ರೈ ಮಾಡ್ಕೊಂಡು ತೆಗೆದುಕೊಳ್ಳುವ, ಒಂದು ಪ್ಲೇಟಿಗೆ ಹಾಕ್ಕೊಳ್ಳುವ. ಈಗ ನಾನು ಸ್ವಲ್ಪ ನೋಡಿ ಒಂದು 4-5 ಬಾದಾಮಿ, ಒಂದು ಸ್ವಲ್ಪ ಗೋಡಂಬಿ ಹಾಕ್ತೀನಿ. ಸೊ ಇದ್ದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಬೇಡ. ಹೇಗೆ ನಿಮಗೆ ಟೇಸ್ಟಿಗೆ ಎಂತೆಲ್ಲ ಹಾಕಿದರೆ ಟೇಸ್ಟ್ ಆಗ್ತದೆ ಅಂತೇಳಿ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ ನಾನು. ನಿಮ್ಮ ಹತ್ರ ಇದ್ದರೆ ನೀವು ಹಾಕ್ಕೊಳ್ಳಿ, ಇಲ್ಲದ್ರೆ ಬೇಡ. ಇದನ್ನು ಸಹ ಫ್ರೈ ಮಾಡ್ಕೊಂಡು ತೆಕ್ಕೊಳ್ಳುವ. ಈಗ ನೋಡಿ, ನಾನು ಒಂದು ಕಪ್ಪು ಅವಲಕ್ಕಿ ಹಾಕ್ತಾಯಿದ್ದೀನಿ. ಇದು ಗಟ್ಟಿ ಅವಲಕ್ಕಿ, ಇದನ್ನು ನಾವು ಫ್ರೈ ಮಾಡ್ಕೊಳ್ಳುವ. ಡ್ರೈ ಫ್ರೈ ಹೇಗೆ ಅಂದರೆ ಇದು ಸ್ವಲ್ಪ ಕರುಮುರು ಆಗುವಾಗೆ, ಇದು ನಾವು ಮಂಡಕ್ಕಿ ಆಗ್ತದಲ್ಲ ಹಾಗೆ ಕುರುಮುರು ಆಗುವವರೆಗೆ ಫ್ರೈ ಮಾಡ್ಕೊಂಡು ನೋಡುವಾಗ ಗೊತ್ತಾಗ್ತದೆ ನಿಮಗೆ ಫ್ರೈ ಆಗ್ತಾ ಉಂಟು ನೋಡಿ. ಹೀಗೆ ಇದನ್ನು ಸಹ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳು, ತಣ್ಣಗಾಗಲಿ ಸ್ವಲ್ಪ. ಸ್ವಲ್ಪ ಕಪ್ಪು ಎಳ್ಳು, ಸ್ವಲ್ಪ ಬಿಳಿ ಎಳ್ಳು ಸಹ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದನ್ನು ಇದ್ದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಬೇಡ. ನಮ್ಮ ಹತ್ರ ಉಂಟಂತ ನಾನು ಯೂಸ್ ಮಾಡ್ತೀನಿ. ಒಂದು ಒಳ್ಳೆ ಲುಕ್ ಕೊಡ್ತದೆ ನೋಡಲಿಕ್ಕೆ, ಒಂದು ಟೇಸ್ಟ್ ಆಗ್ತದೆ ಅಂತ ನೋಡಿ. ಇದನ್ನು ಸಹ ಫ್ರೈ ಮಾಡ್ಕೊಳ್ಳುವ. ಇದನ್ನು ತೆಕ್ಕೊಂಡು ನಾನು ನೋಡಿ 3/4 ಕಪ್ಪು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಿಹಿ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ನೀವು ಬೆಲ್ಲ ಹಾಕ್ಕೊಳ್ಳಿ. ಇದಕ್ಕೆ ನಾನೀಗ 1 ಕಪ್ ನೀರು ಹಾಕಿ ಇದನ್ನು ಸ್ವಲ್ಪ ಬೆಲ್ಲ ಕರಗಲಿಕ್ಕೆ ಬಿಡುವ. ಇದು ಬೆಲ್ಲ ಕರಗ್ಕೊಂಡು ಬರ್ತದೆ ಈಗ. ಇದಕ್ಕೆ ಇನ್ನೂ ಒಂದು ಅರ್ಧ ಕಪ್ ನೀರು ಹಾಕಬೇಕು. ನಾನು ಅದರಲ್ಲಿ ಹಾಕಿದ್ದು ವೀಡಿಯೋ ಆಗಲಿಲ್ಲ, ಹಾಗೆ ಹಾಕಿರಲಿಲ್ಲ, ತೋರಿಸ್ಲಿಲ್ಲ. ನೀವು ಇನ್ನೊಂದು ಸ್ವಲ್ಪ ಕಪ್ಪಲ್ಲಿ ನೀರು ಹಾಕ್ಕೊಳ್ಳಿ. ನೋಡಿ, ಇದು ಒಣ ಕೊಬ್ಬರಿ ಅಂತ ಹೇಳ್ತಾರಲ್ಲ, ಒಣ ಕೊಬ್ಬರಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಟೇಸ್ಟಿಗೆ ಸಹ ಹಾಕಿದ್ದೀನಿ. ಇದನ್ನು ಸಹ ಅಷ್ಟೇ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಬೇಡ. ಹಾಕಿದರೆ ರುಚಿ ಆಗ್ತದೆ ಅಂತ ಹಾಕ್ಕೊಳ್ಳಿ. ಒಳ್ಳೆ ಮಿಕ್ಸ್ ಕೊಡುವ, ಇದನ್ನು ಒಳ್ಳೆ ಮಿಕ್ಸ್ ಕೊಡಿ. ಇದು ಕುದಿಲಿಕ್ಕೆ ಬಿಡುವ. ಇದು ಕುದಿಲಿಕ್ಕೆ ಬಿಟ್ಟಾಗ ನಾವು ಇದನ್ನೆಲ್ಲ ಫ್ರೈ ಮಾಡಿದ್ದೀವಲ್ಲ, ಇದನ್ನೆಲ್ಲ ನಾವು ಮಿಕ್ಸಿಗೆ ಜಾರಿಗೆ ಹಾಕ್ಕೊಳ್ಳೋ. ಇದನ್ನೆಲ್ಲ ನಾನು ಅವಲಕ್ಕಿ ಮಿಕ್ಸ್ ಮಾಡಿದ್ದೀನಲ್ಲ, ಇದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾವು ನೆಲಗಡಲೆ ತಗೊಂಡಿದ್ದು, ನೆಲಗಡಲೆ ಮತ್ತು ಬಾದಾಮು, ಪುಟಾಣಿ ಕಡಲೆ ಎಲ್ಲ ಫ್ರೈ ಮಾಡಿಟ್ಟದೆಲ್ಲ ಸಹ ಹಾಕ್ಕೊಳ್ಳೋದಕ್ಕೆ. ನೋಡಿ, ಇದನ್ನೆಲ್ಲ ಹಾಕ್ಕೊಂಡು ಫೈನ್ ಪೌಡ್ರ್ ಬೇಡ, ಸಾಧಾರಣ ಮಟ್ಟಿಗೆ ನಮ್ಮ ಬೊಂಬೆ ಸಜ್ಜಿಗೆ ಇರ್ತದೆ ನೋಡಿ, ಆ ಥರ ಫ್ರೈ ಪೌಡ್ರ್ ಮಾಡ್ಕೊಂಡು ಬಂದರೆ ಸಾಕು. ತುಂಬ ತುಂಬ ಪೌಡರ್ ಬೇಡ. ಇದಕ್ಕೊಂದು 2 ಏಲಕ್ಕಿ ಹಾಕ್ಕೊಳ್ಳುವ, ಮತ್ತು 2 ಲವಂಗ ಹಾಕ್ಕೊಳ್ಳುವ. ಒಳ್ಳೆ ಒಂದು ಫ್ಲೇವರ್ ಕೊಡ್ತದೆ.
ಇದನ್ನೀಗ ನಾವು ಪುಡಿ ಮಾಡ್ಕೊಂಡು ಬರುವ. ಪುಡಿ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ನೋಡಿ ಇಲ್ಲಿ ನಾವು ಹಾಕಿದ್ದು ಪಾಕ ಏನು ಬೇಡ, ಜಸ್ಟ್ ಒಂದು ಬೆಲ್ಲ ಕರಗಿ ಸ್ವಲ್ಪ ಕುದಿ ಬಂದರೆ ಸಾಕು. ಇದು ಕುದಿ ಬಂದಾಗ ನಾನು ಇದನ್ನು ಪೌಡರ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಳ್ಳೆ ಒಂದು ಮಿಕ್ಸ್ ಕೊಡುವ. ಬೇಗ ಗಟ್ಟಿ ಆಗ್ತದೆ, ಸ್ಲೋ ಗ್ಯಾಸಲ್ಲಿ ಇಟ್ಕೊಳ್ಳಿ, ಬೇಗ ಗಟ್ಟಿ ಆಗ್ತದೆ. ಈಗ ನೋಡಿ ಈ ಥರ ಗಟ್ಟಿ ಆಗ್ತದೆ. ಅದೇ ಸ್ವಲ್ಪ ಬೇಯೋವರೆಗೆ ಎಲ್ಲ ಸ್ವಲ್ಪ ಬೇಯೋವರೆಗೆ ನಾವು ಕಾಯಬೇಕಾದ್ರೆ ಸ್ಲೋ ಅಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡು ಬರುವ. ಈಗ ಒಂದು 2 ಸ್ಪೂನು ತುಪ್ಪ ಹಾಕ್ಕೊಳ್ಳೋ. ಇದಕ್ಕೆ ತುಪ್ಪ ಹಾಕಿದರೆ ನಮ್ಗೆ ಕಟ್ಟಲಿಕ್ಕೆ ಈಸಿ ಆಗುತ್ತೆ, ಒಳ್ಳೆ ಪರಿಮಳ ಬರ್ತದೆ ಅಂತ. ನೀವು ಬೇಕಿದ್ರೆ ಸ್ವಲ್ಪ ಜಾಸ್ತಿ ಬೇಕಿದ್ದರೆ ಹಾಕ್ಕೊಳ್ಳಿ. ಇದನ್ನು ತುಪ್ಪ ಹಾಕಿದ ನಂತರ ಇದನ್ನು ಒಳ್ಳೆ ತುಪ್ಪ ಒಂದು ಕರಗಿ ಮಿಕ್ಸ್ ಮಾಡಿಕೊಳ್ಳೋ. ಇದನ್ನು ಒಳ್ಳೆ ಮಿಕ್ಸ್ ಮಾಡ್ಕೊಂಡು ನಾವೀಗ ಗ್ಯಾಸ್ ಬಂದ್ ಮಾಡಿಕೊಂಡು ಬಿಡುವ. ಇದು ಸ್ವಲ್ಪ ತಣ್ಣಗಾಗಲಿ. ಈಗೆಲ್ಲ ತುಪ್ಪ ಎಲ್ಲ ಮಿಕ್ಸ್ ಆಯಿತು. ಈಗ ಗ್ಯಾಸ್ ಬಂದ್ ಮಾಡಿ ಬಿಟ್ಬಿಡುವ. ಒಳ್ಳೆ ತಣ್ಣಗಾಗ್ಲಿಕ್ಕೆ ಬಿಡುವ. ಇದನ್ನು ತುಂಬಾ ಟೇಸ್ಟಾಗಿರ್ತದೆ. ನಮಗೇನೋ ಸ್ವೀಟ್ ಬೇಕು ಅಂದ ತಕ್ಷಣ ಹೇಳಿದ ತಕ್ಷಣ ನಮ್ಮ ಮಕ್ಕಳಿಗೆ ಅದರ ಶಾಲೆಯಿಂದ ಬರೋ ಟೈಮಲ್ಲಿ ಮಕ್ಕಳಿಗೆ ಮಾಡಿಕೊಟ್ರು ಸಾಕ್ತದೆ, ಇಲ್ಲ ನಮಗೆ ತಿನ್ನಬೇಕು ಅಂತ ಹೇಳುವಾಗ ಒಂದಾಗ್ತದೆ. ನಾಡ್ದು ಕೃಷ್ಣಾಷ್ಟಮಿಗೆ ಸಹ ಒಂದು ಉಂಡೆ ರೆಡಿ ಆಗ್ತದೆ. ಹಾಗೆ ಇದನ್ನೆಲ್ಲ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡುವ. ಈಗ ಈಗ ನೋಡಿ ಇದು ಸ್ವಲ್ಪ ತಣ್ಣಗಾಗ್ತಾ ಬಂದಿದೆ. ಇದನ್ನೀಗ ಕೈಯಲ್ಲಿ ಮುಟ್ಟುವಷ್ಟು ಬಿಸಿ ಉಂಟು ನೋಡಿ. ಇದನ್ನೀಗ ಉಂಡೆ ಮಾಡುವ. ನಮ್ಮ ಕೈಯಲ್ಲಿ ಎಷ್ಟು ಬೇಕಾಗ್ತದೆ ಅಷ್ಟು ಬಿಸಿ ಬಿಸಿ ಉಂಟು. ಅದನ್ನು ಹಾಕಿ ನಾವೆರಡು ಕೈಯಲ್ಲಿ ನಾವು ಚಿಕ್ಕ ಉಂಡೆ ಬೇಕಾ ನಿಮಗೆ ಚಿಕ್ಕ ಉಂಡೆ, ದೊಡ್ಡ ಬೇಕಿದ್ರೆ ದೊಡ್ಡ ಉಂಡೆ. ನಾವು ಕಪ್ಪು ಮತ್ತು ಬಿಳಿ ಎಳ್ಳು ಮಿಕ್ಸ್ ಮಾಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡುವ. ಮೇಲೆ ನೋಡುವಾಗ ಒಂದು ಲುಕ್ ಸಿಗ್ತದೆ, ತಿನ್ನುವಾಗ ಒಂದು ರುಚಿಯಾಗಿ ಸಹ ಆಗ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೇಗೆ ಲಡ್ಡು ಮಾಡಿದ್ದೀನಿ ಅಂತ. ನೀವು ಸಹ ಮಾಡಿ ನೋಡಿ, ನನಗೊಂದು ಕಮೆಂಟ್ ತಿಳಿಸಿ ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ. ಎಲ್ಲ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for.